ನಮಸ್ಕಾರ ದನಿಗಳೇ, ಬೆಳಗಿನ ಜಾವದ ಶುಭಾಶಯಗಳು. ಈಗ ಟೈಮು ಬೆಳಗಿನ ಜಾವ ಐದು ಗಂಟೆ. ರೆಸ್ಟಿಗೆ ಅಂತ ಒಂದು ಐದು ನಿಮಿಷ ರೆಸ್ಟಿಗೆ ಅಂತ ನಿಲ್ಲಿಸಿದ್ದಾರೆ. ಗೌರ್ಮೆಂಟ್ ಬಸ್ ಸ್ಟ್ಯಾಂಡು, ಹೊಸಪೇಟೆಯ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಇದಾದ ನಂತರ ನಾವು ನೆಕ್ಸ್ಟ್ ಗಂಗಾವತಿಗೆ ಟಿಫನ್ ನಿಲ್ಲಿಸ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಅಪ್ಡೇಟು ಗಂಗಾವತಿ. ಬೆಳಗಿನ ಸಮಯದಲ್ಲಿ ಎಷ್ಟು ಪ್ರಶಾಂತವಾಗಿರುವಂಥ ಜಾಗ ನೋಡ್ತಾ ಇದ್ದೀರಾ ನೋಡಿ. ರಾತ್ರಿ ಹನ್ನೊಂದು ಗಂಟೆಗೆ ಮೆಜೆಸ್ಟಿಕ್ನ ಬಿಟ್ಟಿದ್ವಿ, ಬಟ್ ಇವಾಗ ಐದು ಗಂಟೆಗೆ ಹೊಸಪೇಟೆಯಲ್ಲಿ ಇದ್ದೀವಿ. ನೆಕ್ಸ್ಟ್ ಗಂಗಾವತಿಲಿ ಸಿಗೋಣ. ದನಿಗಳೇ, ನೀವು ನೋಡ್ತಿರ್ಬೋದು, ಇದೇ ನೀಲಕಂಠೇಶ್ವರ ದೇವಸ್ಥಾನ. ನೀಲಕಂಠೇಶ್ವರ ದೇವಸ್ಥಾನ ಹತ್ರ ನಮಗೆ ಟಿಫನ್ ನಿಲ್ಲಿಸಿದ್ದಾರೆ. ಗಂಗಾವತಿಯಲ್ಲಿ ಇದ್ದೀನಿ. ಇದು ಟಿಫನ್ ಮಾಡಕ್ಕಂತ ನಿಲ್ಲಿಸಿರುವಂಥ ಹೋಟೆಲ್ ಇದು. ಜನಸಂಖ್ಯೆ ಭಾಳ ಕಮ್ಮಿ, ಬೆಂಗಳೂರಷ್ಟು ಜನ ಇಲ್ಲ ಇಲ್ಲಿ. ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಜನ, ಕ್ರೌಡು, ಟ್ರಾಫಿಕ್ಕು ಹೆವಿ ಇರುತ್ತೆ ನೋಡಿ. ಜನಸಂಖ್ಯೆನೂ ಬಹಳ ಕಮ್ಮಿ. ದನಿಗಳೇ, ನಾನಿವಾಗ ಕೊಪ್ಪಳ ಡಿಸ್ಟಿಕಲ್ಲಿರುವಂಥ ಕುಷ್ಟಗಿಯಲ್ಲಿದ್ದೀನಿ. ಏನು ರೋಡಲ್ಲಿ ಬಂದು ನಾನು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಬಸ್ಸಲ್ಲಿ ಬ ರೋಡಲ್ಲಿ ಬರುವಾಗ ಬಸ್ ಕೆಟ್ಟೋಯ್ತು. ಆ ಕಾರಣದಿಂದ ಬಸ್ನ ಸರ್ವಿಸಿಗೆ ಬಿಟ್ಟಿದ್ದಾರೆ. ಮಿನಿಮಮ್ ಎರಡರಿಂದ ಮೂರು ಅವರ್ ಆಗುತ್ತಂತೆ, ಏನೋ ಬ್ಲೇಡ್ ಕಟ್ಟಾಗಿದೆ ಅಂತ ಹೇಳಿ. ಹೋಗೋ ಟೈಮಲ್ಲಿ ಅಡೆತಡೆಗಳು ಬಂದ ಬರೋದು ಕಾಮನ್ನು. ಯಾವುದೇ ಒಂದು ತಡೆ ಬಂದರೂ ಅಡೆ ಬಂದರೂ ನಾವು ನಿಲ್ಲಲ್ಲ. ಒಂದಿನ ಆಗ್ಬೋದು, ಎರಡು ದಿನ ಆಗ್ಬೋದು, ಲೇಟ್ ಆದರೂ ಸಹ ನಾನು ಹೋಗೇ ಹೋಗ್ತೀನಿ. ನಾನು ಹಾಕಿದಂಥ ಒಂದೇ ಒಂದು ಸ್ಟೋರಿಗೆ ನೀವು ಅಷ್ಟು ಜನ ರಿಪ್ಲೈ ಕೊಟ್ಟಿದ್ದೀರಾ ಅಂತ ಅಂದರೆ, ನಾನು ಪ್ರತಿಯೊಂದು ಅಪ್ಡೇಟ್ನ ಮಾಡಬೇಕು ಅಂತ ನನಗೆ ನಿಜವಾಗ್ಲೂ ಆಸೆ ಬಂತು. ಆ ಕಾರಣಕ್ಕೆ ಪ್ರತಿಯೊಂದು ಅಪ್ಡೇಟ್ನ ಕೊಡ್ತಾ ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ನಾನಿರೋವಂಥ ಜಾಗ ನೀವು ತೋರ್ ನಿಂದೆ ನೋಡಿ. ಒಂದು ಗಾಡಿ ಇಲ್ಲಿ ಬಿದ್ದಿದೆ ರೋಡಲ್ಲಿ. ಹಿಂಗೆ ಸುಮ್ಮನೆ ಸರ್ವಿಸ್ ಒನ್ ಅವರ್ ಆಗೋ ತನಕ, ಒನ್ ಅವರ್ ತನಕ ಏನು ಮಾಡೋದು ಅಂತ ಹೇಳಿ ಹಿಂಗೆ ರೋಡ್ ಸೈಡ್ ಬಂದ್ವಿ. ಆದರೆ ಒಂದು ಗಾಡಿ ಇಲ್ಲಿ ಬಿದ್ದಿರೋದನ್ನ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಅದು ಬುಲೆರೋ ಗಾಡಿ ಅನಿಸುತ್ತೆ, ಫುಲ್ಲು ಬಿದ್ದೋಗಿದೆ. ಏನು ಎಲ್ಲ ಡೆಮೊಲಿಷ್ ಆಗಿರೋ ಥರ ಇದೆ ನೋಡಿ. ಏನಾಯಿತು ಏನು ಅಂತ ಗೊತ್ತಿಲ್ಲ. ಓ ಮೈ ಗಾಡ್, ಓ ಮೇಕೆಗಳು ಸಹ ಸತ್ತೋಗಿದ್ದಾವೆ ಗಾಡೀಲೇನೆ. ಇದರಲ್ಲಿ ಇದ್ದಂಥ ಡ್ರೈವರ್ಸ್ ಏನಾದರೂ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ನನಗೆ ಗೊತ್ತಿಲ್ಲ. ಬಟ್ ಮೇಕೆಗಳನ್ನ ಹಂಗೆ ಬಿಟ್ಟು ಹೋಗಿದ್ದಾರೆ, ಗಾಡಿನೂ ಹಂಗೆ ಬಿಟ್ಟು ಹೋಗಿದ್ದಾರೆ. ಏನು ಅಂತಾನೆ ಅರ್ಥ ಆಗ್ತಿಲ್ಲ. ಓಕೆ, ನೋಡಿದ್ರಲ್ಲ. ಬಟ್ ಬೇಜಾರಾಗೋದೇನು ಅಂದರೆ ಅದ್ರೊಳಗಡೆ ಎರಡು ಮೇಕೆಗಳು ಸಹ ಇಲ್ಲ. ದನಿಗಳೇ, ಇವಾಗ ಒಂದು ನಾನು ಗಾಡಿ ತೋರಿಸಿದ್ನಲ್ಲ, ಆ ಗಾಡಿ ಏನು ಇನ್ಸಿಡೆಂಟ್ ಆಗಿದೆ, ಅದು ಯಾವಾಗ ಆಯಿತು, ಅದರಲ್ಲಿ ಏನೇನಿತ್ತು ಅನ್ನೋದನ್ನ ಇಲ್ಲಿರೋಂಥ ಜನಗಳನ್ನ ಕೇಳೋಣ ಬನ್ನಿ. ಇಲ್ಲೊಂದು ಅಂಗಡಿ ಇದೆ, ಒಂದ್ಸತಿ ಕೇಳೋಣ ಏನು ಹೇಳ್ತಾರೆ ಅಂತ ನೋಡೋಣ. ಇಲ್ಲಿ ಆಶೀರ್ವಾದ್ ಅಯ್ಯಂಗಾರ್ ಬೇಕ್ರಿ ಅಂತ ಇದೆ, ಬನ್ನಿ. ಭಾಳ ಹೈವೇ ಪಕ್ಕದಲ್ಲಿರುವಂಥ ಒಂದು ಅಂಗಡಿ ಎನ್ ಎಚ್ ಫಿಫ್ಟೀನಲ್ಲಿರುವಂಥ ಅಂಗಡಿ ಅಂತೆ. ಬನ್ನಿ ಕೇಳೋಣ ಇಲ್ಲಿರುವಂಥ ಜನಗಳು ಏನು ಹೇಳ್ತಾರೆ ಅಂತ ಅಂತ ಸರ್, ಅಲ್ಲಿ ರೋಡಲ್ಲಿ ಬರ್ತಾ ಒಂದು ಗಾಡಿ ನೋಡಿದೆ, ಅದು ಫುಲ್ ಆಕ್ಸಿಡೆಂಟ್ ಆಗಿ ಎಲ್ಲ ಬಿದ್ದಿತ್ತು, ಮತ್ತು ಎರಡು ಕುರಿ ಕೂಡ ಸತ್ತಿದೆ ಅದರಲ್ಲಿ. ಏನಾಗಿತ್ತು ಸರ್, ಅದೇನಾದರೂ ಗೊತ್ತಾ?
ಸರ್, ಅವನು ಓವರ್ ಸ್ಪೀಡು ಗಾಡಿ ಹೊಡ್ಕೊಂಬಂದು ಅವನು ರೈಲ್ವೆ ಟ್ರ್ಯಾಕಿಗೆ ಅಕ್ಸಿ ಹೊಡೆದು ಅವನ ಕಾಲು ಕಟ್ಟಾಗಿದೆ.
ಹಾಂ ಹಾಂ ಓಕೆ
ಅಲ್ಲಿಂತ್ರ ಕುರಿಗಳನ್ನೆಲ್ಲ ಕಳ್ತನ ಮಾಡ್ಕೊಂಡು ಜನಗಳು ಓಡ್ತಾಯಿದ್ರು.
ಹಾಂ
ನಾವು ಹೋಗಿ ಆಂಬುಲೆನ್ಸಿಗೆ ಕಾಲ್ ಮಾಡಿ ಊರವರೆಲ್ಲ ಸೇರಿ ಅವರಿಗೆಲ್ಲ ಸ್ವಲ್ಪ ಹಾಸ್ಪಿಟ್ಲಿಗೆ ಕಳಿಸಿ, ಅವ್ರವರು ರಿಲೇಷನಿಗೆ ಫೋನ್ದು ನಂಬರ್ ತೆಗೆದು ಕಾಲ್ ಮಾಡಿ ಮತ್ತು ಪೊಲೀಸವ್ರಿಗೆ ಕಾಲ್ ಮಾಡಿ ಕರೆಸಿ ಅವನಿಗೆ ನಾವು ಟ್ರೀಟ್ಮೆಂಟ್ ಕೊಡ್ಸೋಕೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕಳಿಸಿದ್ವಿ ಸರ್.
ಅಲ್ಲ ಸರ್, ಎಷ್ಟು ಕುರಿಗಳಿದ್ವು ಅದ್ರೊಳಗಡೆ? ಎರಡು ಮಾತ್ರ ಸತ್ತೋಗಿದೆ.
ಅರವತ್ತ್ಮೂರು ಕುರಿ, ಸಿಕ್ಸ್ಟಿ ತ್ರೀ ಕುರಿಗಳಿತ್ತು ಸರ್.
ಸಿಕ್ಸ್ಟಿ. ಹಾಂ ಹಾಂ
ಅದರಲ್ಲಿ ಅವರು ಫಾರ್ಟಿ ಫೈವ್ ಉಳಿದಿದೆ, ಮಿಕ್ಕಿದ್ದೆಲ್ಲ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ರು.
ಹಾಂ ಹಾಂ ಓ, ಅರು ಅರವತ್ತ್ಮೂರಲ್ಲಿ ನಲ್ವತ್ತೈದು ಮಾತ್ರ ಮಿಕ್ಕಿತ್ತು, ಇನ್ನೆಲ್ಲ ಕಳ್ತನ ಮಾಡಿದ್ರಾ?
ಮಿಕ್ಕಿದ್ದೆಲ್ಲ ಕಳ್ತನ ಮಾಡಿಬಿಟ್ರು.
ಡ್ರೈವರ್ನ ಹೆಲ್ಪ್ ಮಾಡ್ದಿಲ್ದೆ ಕುರಿನೇ ಕದ್ದಿದ್ದಾರೆ.
ಯಾವನೇ ನನ್ನ ಮಕ್ಕಳು ಹೆಲ್ಪ್ ಮಾಡಿಲ್ಲ ಸರ, ಹಂಗೆ ಕಳ್ತನ ಮಾಡ್ತಾ ಇರ್ತಾರೆ, ಓಡ್ತಾ ಇರ್ತಾರೆ.
ಹಾಂ
ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಕರೆಸಿ ಅವರಿಗೆ ಸಪೋರ್ಟ್ ಮಾಡಿ ಕುರಿಗಳನ್ನು ರಾತ್ರಿ ನೈಟ್ ಬಂಕ್ಗಳಲ್ಲಿ ಒಗಿಸಿ ಪೊಲೀಸ್ಗಾರು ಕರೆಸಿದ ಮೇಲೆ ಲಾರಿಯಲ್ಲಿ ಹಾಕಿ ಅವರು ಕಳಿಸಿದ್ವಿ ನೋಡಿರಿ.
ಸರ್, ಈಗ ಅದು ಆಗಿದಂಥ ಮೂಲತಃ ಜಾಗ ಯಾವುದು, ಅದು ಪ್ಲೇಸ್ ಏನು, ಯಾವುದೋ ಡಿಸ್ಟಿಕ್ಕಿಗೆ ಬರುತ್ತೆ sir?
Sir, Koppal district, Kushtagi, Kargil ಬ ಪೆಟ್ರೋಲ್ ಬಂಕ್ ಹತ್ತಿರ ರೈಲ್ವೆ ಟ್ರ್ಯಾಕ್ ಅದು ಆಕ್ಸಿಡೆಂಟ್ ಆಗಿದ್ದು.
Okay. ಹಾಂ ಸರ್, ಈಗ ಎಷ್ಟು ವರ್ಷದಿಂದ ನೀವು ಈ ಅಂಗಡಿ ನಡೆಸ್ತಿದ್ದೀರಾ ಸರ್?
ನಾವು ಟೂ ಇಯರ್ಸ್ ಆಯ್ತು ಸರ್.
ಹಾಂ, ಇಲ್ಲಿ ವ್ಯಾಪಾರ ಯಾವ ಥರ ಹೈವೇ ಪಕ್ಕದಲ್ಲಿ ಚೆನ್ನಾಗಿ ನಡೀತಿದೆಯಾ ಅಥವಾ ಲಾಸಲ್ಲಿದೆಯಾ?
ಇಲ್ಲ ಸರ್, ಚೆನ್ನಾಗಿ ನಡೀತದೆ, ನಮಗೇನು ಲಾಸ್ ಇಲ್ಲ.
ಹಾಂ, ಅಲ್ಲ, ನೀವು ನಿಮ್ಮ ಊರು?
ನಮ್ಮದು ಕಂದಕೂರು ಸರ್, ಕುಷ್ಟಗಿ ತಾಲೂಕು, ಕೊಪ್ಪಳ ಡಿಸ್ಟ್ರಿಕ್ಟ್.
ಹಾಂ, ಈ ಕೊಪ್ಪಳ ಕೊಪ್ಪಳ ಅಂದರೆ ಗವಿಸಿದ್ದೇಶ್ವರ ಸ್ವಾಮಿ ಭಾಳ ಫೇಮಸ್ ಅಂತ ಹೇಳ್ತಾರೆ.
ಹಾಂ ಹಾಂ ಸರ್, ಅದೇ ಸರ್.
ಅವರು ಬಾ ಸ್ವಾಮಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಭಾಳ ಸ್ವಾಮಿ ಬಗ್ಗೆ ಹೇಳಂಥವು ಏನಿಲ್ಲ ಸರ. ಅವರು ಭಾಳ ಶಿಕ್ಷಣಕ್ಕೆ ಒತ್ತು ಕೊಡ್ತಾರೆ ಮಕ್ಕಳಿಗೆ ಕರ್ಕೊಂಬಂದು ಶಿಕ್ಷಣ. ಅವರು ಯಾರ ಜಾತಿ ಇಲ್ಲ ಏನಿಲ್ಲ, ಇಡೀ ನಮ್ಮ ಸಿದ್ಧಗಂಗಾ ಅಜ್ಜಾರು ಏನು ನಡೆಸ್ತಿದ್ರು ಅದಕ್ಕಿಂತ ಜಾಸ್ತಿ ನಮ್ಮ ಕೊಪ್ಪಳ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಅವರು ಪ್ರಯತ್ನ ಮಾಡಿ ಅವ್ರ ಹಾಸ್ಟೆಲ್ ಮಕ್ಕಳಿಗೆ ವಸತಿ ಎಲ್ಲ ಕೊಟ್ಟು ಬಡ ಮಕ್ಕಳಿಗೆ ಶಿಕ್ಷಣ ಕೊಡ್ತಾರೆ ಸರ್.
ಈ ಗವಿಸಿದ್ದೇಶ್ವರ ನಾಡಲ್ಲಿ ಹುಟ್ಟಿರಂಥ ನೀವು ಈ ಒಂದು ಬೇಕ್ರಿ ನಡೆಸ್ತಾ ಇದ್ದೀರಾ, ನಿಮಗೂ ನಿಮ್ಮ ಬಿಸ್ನೆಸ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ sir. Thank you.
Thank you sir, thank you.
ದನಿಗಳೇ, ನಾನಿವಾಗ ಸೊಲ್ಲಾಪುರ್ ಮಹಾರಾಷ್ಟ್ರದಲ್ಲಿದ್ದೀನಿ. ಡೇ ಟು ಮಹಾಕುಂಭಮೇಳ ವಿಡಿಯೋ ಮುಗಿಸೋಂಥ ಟೈಮು ರಾತ್ರಿ ಎಂಟೂವರೆ ಊಟಕ್ಕೆ ನಿಲ್ಲಿಸಿದ್ದಾರೆ. ಈಗ ಊಟ ಮಾಡಿದ ತಕ್ಷಣ ನಾವು ಡೇ ತ್ರೀಗೆ ನಾಳೆ ಬೆಳಗ್ಗೆ ನಾನು ಮತ್ತೆ ವಿಡಿಯೋ ಮಾಡ್ತೀನಿ. ಡೇ ಟು ಇವಾಗ ಮಹಾರಾಷ್ಟ್ರದಲ್ಲಿ ಮುಗೀತಿದೆ. ಮಹಾರಾಷ್ಟ್ರದಲ್ಲಿ ನೀವು ನೋಡ್ತಿರ್ಬೋದು, ಏನೋ ಬಸ್ ಪ್ರಾಬ್ಲಮ್ ಆಗಿ ಬಸ್ ಕೆಟ್ಟೋಗಿ ಅಲ್ಲಿಂದ ಎರಡರಿಂದ ಮೂರು ಅವರ್ ಅಲ್ಲಿ ಟೈಮ್ ವೇಸ್ಟ್ ಆಯಿತು. ಅದಾದಮೇಲೆ ಈಗ ಎಂಟೂವರೆಗೆ ಮಹಾರಾಷ್ಟ್ರಕ್ಕೆ ಬಂದಿದ್ದಾರೆ. ಇನ್ನು ಮಹಾಕುಂಭಮೇಳಕ್ಕೆ ಪ್ರಯಾಗ್ರಾಜಿಗೆ ಭಾನುವಾರ ಬೆಳಗ್ಗೆ ಅಥವಾ ಶನಿವಾರ ಸಂಜೆ ಅಂತ ಹೇಳಿದ್ದಾರೆ, ಇನ್ನೂ ಕನ್ಫರ್ಮೇಷನ್ ಇಲ್ಲ. ಅದು ಆ ಅಪ್ಡೇಟ್ನ ನಾನು ನಾಳೆ ನಿಮಗೆ ಕೊಡ್ತಾ ಹೋಗ್ತೀನಿ. ನನ್ನ ಪೂರ್ತಿ ವಿಡಿಯೋನ ಯೂಟ್ಯೂಬಲ್ಲಿ ನೋಡಿ, ಮಿಸ್ ಮಾಡೋಕೆ ಹೋಗ್ಬೇಡಿ. ವಂದನೆಗಳೇ, ಮುಂದಿನ ವಿಡಿಯೋ ಸಿಗೋಣ. ವಂದನೆಗಳು.